ಎಲ್ಲರಿಗೂ ನಮಸ್ತೆ, Bhavana R Gowda ಮಾತಾಡ್ತಾ ಇದ್ದೀನಿ. ಹಣೆ ಮೇಲೆ ಕುಂಕುಮ ಏನಕ್ಕೆ ಇಡಬೇಕು? ಹಣೆ ಮೇಲೆ ಕುಂಕುಮ ಇಡೋದರ ಹಿಂದಿರುವಂತಹ ವೈಜ್ಞಾನಿಕ ಹಿನ್ನೆಲೆಯಾದರೂ ಏನು? ಹಣೆ ಮೇಲೆ ಕುಂಕುಮ ಇಟ್ಟರೆ ಮಾತ್ರ ಸಂಸ್ಕೃತಿನ ಅಂತ ಪ್ರಶ್ನೆ ಕೇಳುವ ಹಲವಾರು ಮಂದಿ ಇದ್ದಾರೆ. ಪ್ರಶ್ನೆ ಕೇಳೋದು ಖಂಡಿತ ತಪ್ಪಲ್ಲ. ಒಂದು ಕಡೆ ಸಂತೋಷ, ನಮ್ಮ ಆಧುನಿಕ ಭಾರತದ ಯುವ ಜನತೆ ಯಾವುದನ್ನೂ ಅಷ್ಟು ಸುಲಭವಾಗಿ ಒಪ್ಪದ ಪ್ರಜ್ಞಾವಂತರು. ಸಂತೋಷ, ಪ್ರಜ್ಞೆ ಇದೆ ಅಂದರೆ ಭಾರತ ಸುರಕ್ಷಿತವಾಗಿದೆ ಅಂತ ಅರ್ಥ. ಆದರೆ ಎಷ್ಟೊಂದು ಪ್ರಶ್ನೆಗಳಿರುತ್ತೆ ನಮ್ಮ ಆಚರಣೆಗಳ ಬಗ್ಗೆ, ಎಷ್ಟೊಂದು ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರವನ್ನು ಹುಡುಕದೆ, ಅಯ್ಯೋ ಇದು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹಣೆ ಮೇಲೆ ಏನು ಕುಂಕುಮ ಇಟ್ಕೋಬೇಕು, ಅರಿಶಿನ ಏನಕ್ಕೆ ಹಚ್ಕೋಬೇಕು ಅಂತ ಹಲವಾರು ಪ್ರಶ್ನೆಗಳನ್ನು ಮಾಡೋದ್ರಲ್ಲೇ ತಮ್ಮ ಜೀವನವನ್ನು ಕಳೀತಾರೆ. ಜೊತೆಗೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕದೆ ಆ ಎಲ್ಲ ಆಚರಣೆಗಳ ಬಗ್ಗೆನೂ ತಿರಸ್ಕಾರದ ಭಾವನೆ ಉಂಟಾಗುತ್ತೆ. ಪ್ರಶ್ನೆಗಳು ಹುಟ್ಟೋದು ಸಹಜ, ಆದರೆ ಆ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರವನ್ನು ಪಡ್ಕೊಂಡು ನಮ್ಮ ಆಚರಣೆಗಳ ಹಿಂದಿರುವಂತಹ ವೈಜ್ಞಾನಿಕ ಸತ್ಯವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಪಾಲಿಸಬೇಕು. ಅದು ನಮ್ಮೆಲ್ಲರ ಜೀವನಕ್ಕೆ ಬಹಳ ಮುಖ್ಯ. ಹಾಗಾಗಿ ಇವತ್ತು ನಾನು ಹಣೆಗೆ ಕುಂಕುಮ ಇಡುವುದರ ಹಿಂದಿರುವಂತಹ ವೈಜ್ಞಾನಿಕ ಹಿನ್ನೆಲೆಯನ್ನು ನಿಮಗೆ ತಿಳಿಸ್ತೀನಿ. ಪ್ರತಿ ಹಿಂದುವಿನ ಹಣೆಯ ಮೇಲೆ ಅಲಂಕೃತಗೊಂಡಿರುವಂತಹ ಈ ಕೆಂಪು ಕುಂಕುಮ ತಯಾರಾಗೋದು ಅರಿಶಿಣದಿಂದ. ಅರಿಶಿನ ಕೊಂಬುಗಳನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಪುಡಿ ಮಾಡಿ ಅದಕ್ಕೆ ನಿಂಬೆ ರಸ ಬೆರೆಸಿದಾಗ ಅಥವಾ ಸುಣ್ಣವನ್ನು ಬೆರೆಸಿ ನಾವು ಬಿಸಿಲಲ್ಲಿಟ್ಟಾಗ ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಆಗ ಕುಂಕುಮ ತಯಾರಾಗುತ್ತೆ. ಆದರೆ ವಾಸ್ತವವಾಗಿ ಪ್ರಾಚೀನ ಕಾಲದಲ್ಲಿ ಕಮಿಲ ಎನ್ನುವ ವಿಶೇಷ ಸಸ್ಯದ ಬೀಜದಿಂದ ಸಿಂಧೂರವನ್ನು ತಯಾರಿಸಲಾಗ್ತಾ ಇತ್ತು. ಆ ಸೀತಾದೇವಿ ರಾಮನೊಂದಿಗೆ ವನವಾಸಕ್ಕೆ ಹೋದಾಗ ಕಾಡಿನಲ್ಲಿ ಅವರು ಈ ಬೀಜವನ್ನು ಬಳಸಿ ಸಿಂಧೂರವನ್ನು ಇಟ್ಕೊಳ್ತಾ ಇದ್ರು. ಯೋಗ ವಿಜ್ಞಾನದ ಪ್ರಕಾರ ಮಾನವ ದೇಹ 7 ಶಕ್ತಿ ಕೇಂದ್ರಗಳಾಗಿ ವಿಭಜಿಸಲ್ಪಟ್ಟಿದೆ. ಅದರಲ್ಲಿ ಆರನೆಯ ಚಕ್ರ ಇರೋದು ನಮ್ಮ ಎರಡೂ ಹುಬ್ಬುಗಳ ಮಧ್ಯೆ, ಆಜ್ಞಾ ಚಕ್ರ ಅಂತ ಕರಿತೀವಿ, ಅಂದರೆ ಪಿಟ್ಯುಟರಿ ಗ್ಲ್ಯಾಂಡ್. ಅದರಲ್ಲಿ ನಾವು ಈ ಕೆಂಪು ಬಣ್ಣ ಒಂದು ಶಕ್ತಿಯ ಸಂಕೇತವಾಗಿ ಹೇಳ್ತಾರೆ. ಅಲ್ಲಿ ನಾವು ಪ್ರೆಷರ್ ಹಾಕಿ ಕುಂಕುಮವನ್ನು ಇಟ್ಕೊಂಡಾಗ ಅಲ್ಲಿ ನಮ್ಮ ಇಡೀ ದೇಹಕ್ಕೆ, ನಮ್ಮ ಮುಖಕ್ಕೆ ರಕ್ತ ಸಂಚಲನೆಗೆ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಹೆಣ್ಮಕ್ಳಿಗೆ ಕಂಪಲ್ಸರಿ ಅದನ್ನು ಏನಕ್ಕೆ ಇಟ್ಕೊಳ್ಬೇಕು, ಇಟ್ಕೊಳ್ಳಿ ಅಂತ ಏನಕ್ಕೆ ಹೇಳ್ತಾರೆ ಅಂದರೆ, ಆಫ್ಟರ್ ನಮಗೆ ಒಂದು ಮೆನಿಸ್ಟ್ರಿಯಲ್ ಸೈಕಲ್ ಆದಮೇಲೆ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಇಂಬ್ಯಾಲೆನ್ಸ್ ಆದಾಗ ನಾವು ಈ ಪಿಟ್ಯುಟರಿ ಗ್ಲ್ಯಾಂಡ್ ಮೇಲೆ ಕುಂಕುಮವನ್ನು ಒತ್ತಿ ಇಟ್ಟಾಗ ನಾವು ಹಾರ್ಮೋನಲ್ ಬ್ಯಾಲೆನ್ಸ್ ಮಾಡೋಕ್ಕೆ ಅದು ನಮಗೆ ಸಹಾಯ ಮಾಡುತ್ತೆ. ಇದು ವೈಜ್ಞಾನಿಕವಾಗಿ ಕೂಡ ಪ್ರೂವ್ ಆಗಿದೆ. ಹಾಗಾಗಿ ಹಣೆ ಮೇಲೆ ಕುಂಕುಮವಿಡೋದು ಹೆಣ್ಮಕ್ಳಿಗೆ ಬಹಳ ಮುಖ್ಯ. ನೋಡಿ, ಹಾಗೆ ಎರಡೂ ಒಂದು ಕೆನ್ನೆಯ ಮೇಲೆ ಅರಿಶಿನವನ್ನು ಹಚ್ತಾರೆ. ನಾವು ಅವಾಗಿನ ಕಾಲದ ನೋಡಿದಾಗ ಸ್ವಲ್ಪ ಜಾಸ್ತಿನೇ ಉದ್ದ ಹಿಂಗೆ ಹಚ್ಕೊಳ್ತಾರೆ. ಆದರೆ ಈಗ ಬರ್ತಾ ಬರ್ತಾ ಅದೆರಡು ಚುಕ್ಕೆಗಳಾಗಿ ಕಾಣುತ್ತಷ್ಟೆ. ಏನಕ್ಕೆ ಎರಡೂ ಕೆನ್ನೆಗಳಿಗೆ ನಾವು ಅರಿಶಿನವನ್ನು ಹಚ್ತಾ ಇದ್ರು ಅಂದರೆ, ಆವಾಗ ನೋಡಿ ಒಬ್ಬ ಹುಡುಗಿ ಋತುಮತಿ ಆದ ತಕ್ಷಣ ಮದುವೆ ಆಗ್ತಾ ಇತ್ತು.
ಋತುಮತಿ ಆದಮೇಲೆ ಎಲ್ಲ ಹೆಣ್ಮಕ್ಳು ಮುಖದ ಮೇಲೆ ಮೊಡವೆಗಳು ಜಾಸ್ತಿ ಆಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಇಲ್ಲೆಲ್ಲ ಕೂದಲುಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಅರಿಶಿಣವನ್ನು ಹಚ್ತಾ ಇದ್ರು. ಇದು ನಾವು ಒಂದು ಆಧ್ಯಾತ್ಮಿಕವಾಗಿ ಪೌರಾಣಿಕವಾಗಿ ನೋಡೋದಾದ್ರೆ ಅರಿಶಿಣ ಕುಂಕುಮ ಮುತ್ತೈದೆತನದ ಸಂಕೇತವಾಗಿಯೂ ಕೂಡ ಹೇಳ್ತಾರೆ. ಹಾಗಾಗಿ ಅರಿಶಿಣ ಕುಂಕುಮ ನಮ್ಮ ಜೀವನಕ್ಕೆ ಬಹಳ ಹತ್ತಿರವಾಗಿದ್ದು. ನೋಡಿ, ಅರಿಶಿಣ ಕುಂಕುಮದ ಹಿಂದಿರುವಂತಹ ವೈಜ್ಞಾನಿಕ ಸತ್ಯವನ್ನ, ಅಂದ್ರೆ ನಾವೇನಕ್ಕೆ ಹಚ್ಕೊಳ್ಬೇಕು, ನಮ್ಮ ದೇಹಾರೋಗ್ಯಕ್ಕೆ ಯಾವ ರೀತಿ ಸಹಾಯ ಆಗುತ್ತೆ ಅನ್ನುವ ಒಂದೇ ಒಂದು ದೃಷ್ಟಿಯಿಂದ ಒಂದು 2-3 ಸೆಂಟೆನ್ಸಲ್ಲಿ ನಿಮಗೆ ಸರಳವಾಗಿ ಹೇಳುವ ಪ್ರಯತ್ನವನ್ನಷ್ಟೇ ನಾನು ಮಾಡಿದ್ದು. ಆದರೆ ಇದರ ಹಿಂದಿರುವಂತಹ ಪೌರಾಣಿಕ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋದರೆ ಬಹಳ ವಿಶೇಷವಾಗಿದೆ. ನೋಡಿ, ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ನಾವು ಯಾವತ್ತೂ ಖಂಡಿತವಾಗಿಯೂ ಯಾವ ಹೆಣ್ಮಕ್ಳು ಕೂಡ ಬಿಟ್ಟು ಹೋಗಬಾರ್ದು. ಯಾಕಂದರೆ ಹೆಣ್ಮಕ್ಳನ್ನೇ ನಮ್ಮ ಸಂಸ್ಕೃತಿಯ ಪ್ರತೀಕ ಅಂತ ಕರೀತಾರೆ. ಜೊತೆಗೆ ಈ ಒಂದು ಆಧುನಿಕತೆಯ ಹೆಸರಿನಲ್ಲಿ ಒಂದೊಂದಾಗಿ ಬಿಟ್ಟು ಗಂಡ ಸಾಯೋಕ್ಕಿಂತ ಮುಂಚೆನೇ ವಿಧವೆಯಾಗಿ ಬದುಕೋದು ಬೇಡ. ಆಧುನಿಕತೆಯ ಸೊಬಗಿಗೆ ಸಂಸ್ಕಾರ ಸಂಸ್ಕೃತಿಯ ಸೊಗಡಿರಲಿ. ನಾವೆಲ್ಲರೂ ತಾಯಿ ಭಾರತೀಯ ಮಕ್ಕಳು. ಎಲ್ಲರಿಗೂ ಒಳ್ಳೆಯದಾಗಲಿ. ತಿಳಿದಷ್ಟು ತಿಳಿಸುವ ಪ್ರಯತ್ನವನ್ನಷ್ಟೇ ನಾನು ಮಾಡಿದ್ದು. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ. ವಂದೇ ಭಾರತ ಮಾತರು.